ಕನ್ನಡ ಸಾಹಿತ್ಯದಲ್ಲಿ ಪೂಜನಾಮನಾದ ಕುವೆಂಪು ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಮತ್ತು ಚಿಂತಕರಾಗಿದ್ದರು. ಇಪ್ಪತ್ತನೇ ಶತಮಾನದ ಶ್ರೇಷ್ಠ ಕನ್ನಡ ಕವಿಗಳಲ್ಲಿ ಒಬ್ಬರೆಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಪ್ರಕೃತಿಯೊಂದಿಗಿನ ಅವರ ಆಳವಾದ ಸಂಪರ್ಕ, ಗಾನ ಮಾನವೀಯತೆ ಮತ್ತು ಭಾಷೆಯ ಸೊಗಸಾದ ಬಳಕೆ ಕನ್ನಡ ಸಾಹಿತ್ಯದ ಮೇಲೆ ಶಾಶ್ವತವಾದ ಛಾಪು ಮೂಡಿಸಿದೆ. ಕುವೆಂಪು ಅವರ ಕೃತಿಗಳು ಅವುಗಳ ಭಾವಗೀತಾತ್ಮಕ ಸೌಂದರ್ಯ, ತಾತ್ವಿಕ ಆಳ ಮತ್ತು ಗ್ರಾಮೀಣ ಜೀವನದ ಸ್ಪಷ್ಟ ಚಿತ್ರಣದಿಂದ ನಿರೂಪಿಸಲ್ಪಟ್ಟಿವೆ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಹಿರೇಕೊಡಿಗೆ ಗ್ರಾಮದಲ್ಲಿ ಜನಿಸಿದ ಕುವೆಂಪು ಅವರ ಬಾಲ್ಯವು ಹಚ್ಚ ಹಸಿರಿನಿಂದ ಕೂಡಿದ ಪರಿಸರ ಮತ್ತು ಗ್ರಾಮೀಣ ಸೊಬಗಿನೊಂದಿಗೆ ಹಾಸು ಹೊಕ್ಕಾಗಿತ್ತು. ಆ ಆದರ್ಶಮಯ ವಾತಾವರಣವು ಅವರ ಸಂವೇದನೆಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು ಮತ್ತು ಅವರ ಸಾಹಿತ್ಯಿಕ ಸೊಹಪ್ತಿಗಳಲ್ಲಿ ಸೊಗಸಾದ ಅಭಿವ್ಯಕ್ತಿಯನ್ನು ಕಂಡುಕೊಂಡಿತು. ಕುವೆಂಪು ಅವರ ಆರಂಭಿಕ ಶಿಕ್ಷಣ ಕನ್ನಡದಲ್ಲಿ ಮತ್ತು ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಿದರು. ಅಲ್ಲಿ ಅವರು ಕನ್ನಡ ಸಾಹಿತ್ಯದಲ್ಲಿ ಸೋಷ ಪದವಿ ಪಡೆದರು. ಅವರ ಸಾಹಿತ್ಯಿಕ ಪಯಣವು ಅವರ ವಿಶ್ವವಿದ್ಯಾಲಯದ ವರ್ಷಗಳಲ್ಲಿ ಪ್ರಾರಂಭವಾಯಿತು ಮತ್ತು ಅವರು ತಮ್ಮ ಅಸಾಧಾರಣ ಪ್ರತಿಭೆಗಾಗಿ ಬೇಗನೆ ಮನ್ನಣೆ ಗಳಿಸಿದರು. ಪ್ರಕೃತಿಯ ಬಗ್ಗೆ ಅವರ ಆಳವಾದ ಗೌರವವನ್ನು ಪ್ರತಿಬಿಂಬಿಸುವ ಅವರ ಕವಿತೆಗಳು ಅದ್ಭುತ ಮತ್ತು ವಿಸ್ಮಯದಿಂದ ತುಂಬಿದ್ದವು. ಅವು ನೈಸರ್ಗಿಕ ಪ್ರಪಂಚದ ಸೌಂದರ್ಯವನ್ನು ಆಚರಿಸಿದವು ಮತ್ತು ಎಲ್ಲ ಜೀವಿಗಳ ಪರಸ್ಪರ ಸಂಬಂಧವನ್ನು ಎತ್ತಿ ತೋರಿಸಿದವು. ಕುವೆಂಪು ಅವರ ಆರಂಭಿಕ ಕೃತಿಗಳು ಅವರ ತೀಕ್ಷ್ಣವಾದ ವಚನ ಕೌಶಲ್ಯಗಳನ್ನು ಮತ್ತು ಗ್ರಾಮೀಣ ಜೀವನದ ಸಾರವನ್ನು ಸ್ಪಷ್ಟವಾಗಿ ಸೆರೆಹಿಡಿಯುವ ಸಾಮರ್ಥ್ಯವನ್ನು ಪ್ರದರ್ಶಿಸಿದವು. ಕುವೆಂಪು ಅವರ ಅತ್ಯಂತ ಪ್ರಸಿದ್ಧ ಕೃತಿಗಳಲ್ಲಿ ಅವರ ಮಹಾಕಾವ್ಯ ಶ್ರೀ ರಾಮಾಯಣ ದರ್ಶನ, ರಾಮಾಯಣದ ಸಾರ್ವತ್ರಿಕ ದೃಷ್ಟಿಕೋನದಿಂದ ಪುನಃ ಹೇಳುವುದು. ಆ ಮಹಾನ್ ಕೃತಿಯು ಸಾಹಿತ್ಯಿಕ ದತ್ತಿನಾಗಿ ಅವರ ಸ್ಥಾನವನ್ನು ಭದ್ರಪಡಿಸಿತು ಮತ್ತು ಭಾರತ ಅತ್ಯುನ್ನತ ಸಾಹಿತ್ಯ ಗೌರವವಾದ ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿಯನ್ನು ಗಳಿಸಿತು. ಕಾನೂರು ಹೆಗ್ಗಡತಿ ಮತ್ತು ಮಳೆಗಾಲದಲ್ಲಿ ಮದುಮಗಳು ಸೇರಿದಂತೆ ಅವರ ಕಾದಂಬರಿಗಳು ಪ್ರೀತಿ, ನಷ್ಟ ಮತ್ತು ಸಾಮಾಜಿಕ ಅನ್ಯಾಯದ ವಿಷಯಗಳನ್ನು ಅನ್ವೇಷಿಸುತ್ತಾ ಗ್ರಾಮೀಣ ಜೀವನದ ಹೃದಯಸ್ಪರ್ಶಿ ಚಿತ್ರಣಗಳನ್ನು ನೀಡಿವೆ. ಬೆರ್ಟೋಲ್ಟ್ ಬ್ರೆಕ್ಟ್ ಮತ್ತು ಯಯಾತಿ ಮುಂತಾದ ಕುವೆಂಪು ಅವರ ನಾಟಕಗಳು ಸಂಕೀರ್ಣ ತಾತ್ವಿಕ ಮತ್ತು ಮಾನಸಿಕ ವಿಷಯಗಳನ್ನು ಒಳಗೊಂಡಿವೆ. ತಮ್ಮ ಪ್ರಖ್ಯಾತ ವೃತ್ತಿ ಜೀವನದ ಉದ್ದಕ್ಕೂ ಕುವೆಂಪು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ದೃಢವಾದ ವಕೀಲರಾಗಿದ್ದರು.
ಕನ್ನಡ ಸಾಹಿತ್ಯದ ಮೇಲೆ ಕುವೆಂಪು ಅವರ ಪ್ರಭಾವ ಅಪಾರ. ಅವರು ಹೊಸ ಸಾಹಿತ್ಯಿಕ ಪ್ರಕಾರಗಳು ಮತ್ತು ಶೈಲಿಗಳನ್ನು ಪರಿಚಯಿಸಿದರು, ಭಾಷೆಯನ್ನು ಉತ್ಕೃಷ್ಟಗೊಳಿಸಿದರು ಮತ್ತು ಅದರ ದಿಗಂತಗಳನ್ನು ವಿಸ್ತರಿಸಿದರು. ಅವರ ಕೃತಿಗಳನ್ನು ಹಲವಾರು ಭಾಷೆಗಳಿಗೆ ಅನುವಾದಿಸಲಾಗಿದೆ. ಕನ್ನಡ ಮಾತನಾಡುವ ಪ್ರಪಂಚವನ್ನು ಮೀರಿ ಓದುಗರನ್ನು ಆಕರ್ಷಿಸುತ್ತದೆ. ಅವರ ಪರಂಪರೆ ಬರಹಗಾರರು ಮತ್ತು ಕಲಾವಿದ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇದೆ. ಅವರ ಮಾತುಗಳು ಮತ್ತು ಆಲೋಚನೆಗಳು ಮುಂಬರುವ ವರ್ಷಗಳಲ್ಲಿ ಪ್ರತಿಧ್ವನಿಸುತ್ತವೆ ಎಂದು ಖಚಿತಪಡಿಸುತ್ತದೆ. ಮಾನವ ಸ್ವಭಾವದ ಬಗ್ಗೆ ಕುವೆಂಪು ಅವರ ಆಳವಾದ ಒಳನೋಟಗಳು, ಜೀವನದ ಸರಳ ಸಂತೋಷಗಳ ಆಚರಣೆ ಮತ್ತು ಭಾಷೆಯ ಶಕ್ತಿಯಲ್ಲಿ ಅವರ ಅಚಲವಾದ ನಂಬಿಕೆ ಪ್ರಪಂಚದಾದ್ಯಂತ ಓದುಗರ ಹೃದಯ ಮತ್ತು ಮನಸ್ಸನ್ನು ಸ್ಪರ್ಶಿಸುತ್ತಲೇ ಇದೆ.